ಶ್ರೀಗರಿ ಚುಟುಕುಗರಿ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ.
ಪ್ರಿಯ ವೀಕ್ಷಕರೇ, ಶ್ರೀಗರಿ ಚುಟುಕುಗರಿ ಕಾರ್ಯಕ್ರಮಕ್ಕೆ ಸ್ವಾಗತ. ನನ್ನ ಹೆಸರು ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡ. ಚುಟುಕು ಎಂದರೆ ಹಿರಿದಾದ ಅರ್ಥವನ್ನು ಕೆಲವು ಸಾಲುಗಳಲ್ಲಿ ಮತ್ತು ಸಾರಾಂಶವನ್ನು ಕೆಲವು ಪದಗಳಲ್ಲಿ ಮತ್ತೆ ಇಡೀ ಕಥೆಯ ಅರ್ಥವನ್ನು, ಬದುಕಿನ ಸ್ವಾರಸ್ಯಗಳನ್ನು ಕೆಲವು ಪದಗಳಲ್ಲಿ ಹಿಡಿದಿಡುವುದೇ ಚುಟುಕು ಸಾಹಿತ್ಯದ ಅರ್ಥವಾಗಿದೆ. ಮೈಸೂರಿನಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕರಾದ ಡಾಕ್ಟರ್ MJR Aras ಅವರೇ ಒಂದು ಬರೆದಿರುವ ಒಂದು ಚುಟುಕು ಎಲ್ಲ ಜಾತಿಯ ಜನರು ಅಪ್ಪಿಕೊಂಡು ಒಪ್ಪಿಕೊಂಡು ಕೊಂಡಾಡಿದ್ದಾರೆ. ಈ ಚುಟುಕುವನ್ನು ಹೇಳುವುದರ ಮುಖಾಂತರ ನಾನು ಚುಟುಕುಗರಿ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತೇನೆ. ತಾಯಿಯ ಗರ್ಭದಿಂದ ಬಂದಾಗ ಉಸಿರಿತ್ತು, ಕಾಯಕಮಾಗಿ ಹೊರಟಾಗ ಹೆಸರಿತ್ತು. ತಾಯಿಯ ಗರ್ಭದಿಂದ ಬಂದಾಗ ಉಸಿರಿತ್ತು, ಕಾಯಕ ಮಾಡಿ ಹೊರಟಾಗ ಹೆಸರಿತ್ತು. ಅಭಿನವ ಸಾಮ್ರಾಟ್ ಪುನೀತ್ ಅವರ ಬಗ್ಗೆ ಚುಟುಕುಗಳನ್ನು ಬರೆದಿದ್ದೇನೆ. ಅವನ್ನು ನಾನು ವಾಚನ ಮಾಡಿ ಈ ಚುಟುಕುಗರಿ ಕಾರ್ಯಕ್ರಮವನ್ನು ಪ್ರಾರಂಭಿಸುತ್ತಿದ್ದೇನೆ. ಮೊದಲನೆಯದಾಗಿ, ಸ್ಫೂರ್ತಿಯ ಕಣಜವಾಗಿದ್ದ ಪುನೀತ, ಪ್ರೀತಿಯ ಭಂಡಾರವಾಗಿದ್ದ ಪುನೀತ, ವಿನಯದ ಪ್ರತಿರೂಪ ಪುನೀತ, ಅಪರೂಪದ ದಾನಿಯಾಗಿದ್ದ ಪುನೀತ. ಎರಡನೆಯದಾಗಿ, ಸಜ್ಜನಿಕೆ ಹೆಸರಾಗಿದ್ದ, ಸಜ್ಜನಿಕೆಗೆ ಹೆಸರಾಗಿದ್ದ ಪುನೀತ, ಸರ್ವರ ಪ್ರೀತಿ ವಿಶ್ವಾಸ ಗಳಿಸಿದ್ದ ಪುನೀತ, ದ್ವೇಷ ಮಾತ್ಸರ್ಯ ತಿಳಿಯದ ಪುನೀತ, ಮಾತೃ ವಾತ್ಸಲ್ಯದ ಹೃದಯವಂತ ಪುನೀತ. ಮೂರನೆಯದಾಗಿ, ಪ್ರತಿಭಾವಂತ ಪುನೀತ, ಕೇಡು ಬಯಸದ ಧೀಮಂತ ನಟ ಪುನೀತ, ನಗೆ ಅಲೆ ಎಬ್ಬಿಸುವ ಯುವ ನಟ ಪುನೀತ, ಅಂತಃಕರಣದ ಸಾಹಸ ನಟ ಪುನೀತ, ಪ್ರತಿಭೆಯ ಪ್ರತಿರೂಪ ಪ್ರತಿಭಾವಂತ ಪುನೀತ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ಶ್ರೀಗರಿ. ಶ್ರೀಗರಿ ನಿಮ್ಮ ಮನದಾಳದ ಗರಿ.
ಶ್ರೀಗರಿ ಚುಟುಕುಗರಿ ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತ.
ನಮಸ್ಕಾರ, ನಾನು ಎಂ ನಟರಾಜ್ ಅಂತ, JP ನಗರದಲ್ಲಿ ಮೆಡಿಕಲ್ ಸ್ಟೋರ್ ಇಟ್ಕೊಂಡು ಇದ್ದೀನಿ.
ನಿಮ್ಮ ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಬರೆದಿರುವ 3 ಚುಟುಕುಗಳನ್ನು ವಾಚನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಆಸರೆಯಾಗಿ ನೊಂದವರಿಗೆ ಆಸರೆಯಾಗಿ, ಬಳಲಿದವರಿಗೆ ನೇರವಾಗಿ, ಪ್ರಜ್ವಾಲನ ದೀಪವಾಗಿ, ಭೂಮಿಯ ಬೆಳಕಿನ ದಿವಟಿಯಾಗಿ. ಎರಡನೇ ಚುಟುಕು ಆಪ್ತ ಮಿತ್ರ. ಕೊಡುಗೆಯ ದೊರೆಯಾಗಿ, ಮಮತೆಯ ಸಹೋದರನಾಗಿ, ರಕ್ಷಣೆಯ ಆಪದ್ಬಾಂಧವನಾಗಿ, ಆಪ್ತ ಮಿತ್ರನಾಗಿ ಚಿರಪರಿಚಿತನಾದೆ, ಬೆಳಕಾದೆ, ನಿರಾಶ್ರಿತರಿಗೆ ರಕ್ಷಣೆ ನೀಡಿದೆ, ಬೇಡಿದವರಿಗೆ ಕೊಡುಗೆ ನೀಡಿದೆ, ಅತ್ತವರ ಕಣ್ಣೊರೆಸಿದೆ, ದೀನ ದಲಿತರ ಪಾಲಿಗೆ ಬೆಳಕಾದೆ.
ಇದು ನನ್ನ ಮೂರು ಚುಟುಕುಗಳು.
ನನ್ನ ಹೆಸರು ರಾಮಚಂದ್ರ ಅಂತ. ಒಂದು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿ CFTRನಲ್ಲಿ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ರಿಟೈರ್ಡ್ ಆಗಿದೆ. ಈಗ ರಾಮಕೃಷ್ಣ ಆಶ್ರಮದಲ್ಲಿ ವರ್ಕ್ ಮಾಡಿಕೊಂಡು ಲೈಬ್ರರಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಅಭಿನವ ಸಾಮ್ರಾಟ್ ಡಾಕ್ಟರ್ ಪುನೀತ್ ಚುಟುಕುಗಳ ಸಂಬಂಧದಲ್ಲಿ ಒಂದು ಬುಕ್ಕನ್ನು ಪ್ರಕಟ ಮಾಡಿದ್ದಾರೆ. ಅದರಂತೆ ನಾನು ನುಡಿದಂತೆ ನಡೆದೆ ಅಂತ ಒಂದು ಆ ಪುನೀತ್ ಮೇಲೆ ಬರೆದಿದ್ದೀನಿ. ನಡೆದಂತೆ ನುಡಿದು, ನುಡಿದಂತೆ ನಡೆದು ಬಂದ ಲೋಹಿತ ನಮ್ಮ ಪುನೀತ, ಅಮರ ಪುನೀತ. ವಿವಿಧೆಡೆಯ ನಿನ್ನ ಹೆಸರು ಪುನೀತ, ಅಮರವಾಯಿತು ನಿನ್ನ ಹೆಸರು ಪವಿತ್ರ. ಸಾಧನೆಯೊಂದಿಗೆ ಸವಿ ನಗುವ ಚೆಲುವು, ಸೇರ್ಲಿ ನಿನ್ನ ಹೆಸರು ಇತಿಹಾಸದ ಪುಟವು. ನಗುವಿನ ಮುಖ ನವನವನೀತ ಪುನೀತ, ಅಜರಮರ ಪುನೀತ, ನಯನದಲ್ಲಿ ನಗುವಿನ ಮೊಗವ, ಎಲ್ಲರ ಮನದಲ್ಲಿ ಉಳಿಯುವ ಪುನೀತ. ಇದು ನಮ್ಮ ಒಂದು ಕವಿತಾ ಸಂಕಲನ.
ನನ್ನ ಹೆಸರು ಆರ್ ರಂಗಸ್ವಾಮಿ ಶಾಂತ. ನಾನು JK ಟೈರ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದೆ, ಈಗ ನಿವೃತ್ತಿಯಾಗಿರುತ್ತೇನೆ. shreegari ಚುಟುಕುಗರಿ ಕಾರ್ಯಕ್ರಮಕ್ಕೆ ನನ್ನ ನಮಸ್ಕಾರಗಳು. ನನ್ನ ಕವನ ಅಭಿನವ ಸಾಮ್ರಾಟ್ ಡಾಕ್ಟರ್ ಪುನೀತ್ ಚುಟುಕುಗಳಲ್ಲಿ ಒಂದು, ಅದರಲ್ಲಿ ಸಿಡಿಲು ಬಡಿದಿತ್ತ. ಸೊಗಸಾಗಿ ಬೆಳೆದು ಹೂಗಳ ತುಂಬಿಕೊಂಡು ನೋಡುಗರ ಕಂಗಳಿಗೆ ಚೆಲುವಾಗಿ ಕಂಡು ಆಶ್ರಯಿಸಿದ್ದ ಪಶುಪಕ್ಷಿಗಳಿಗೆ ನೆರಳು ನೀಡುತ್ತಾ ತಂಪಾಗಿದ್ದ ಮರಕ್ಕೆ ಸಿಡಿಲು ಬಡಿದಿತ್ತ. ಅದೃಶ್ಯಮಯ ಚಲನಚಿತ್ರಗಳಲ್ಲಿ ಅದ್ಭುತ ಅಭಿನಯ, ಬಾಕ್ಸಾಫೀಸಿನಲ್ಲಿ ದಾಖಲೆ ನಿರ್ಮಿತ ಜಯ, ಲೈವ್ ಕಾರ್ಯಕ್ರಮದಲ್ಲಿ ತಾಜಾ ನಯ ವಿನಯ ನಿಬ್ಬೆರಗಾಗಿಸುವಂತಿದ್ದ ಪುನೀತ್ ಅದೃಶ್ಯಮಯ. ಮಾನವ ಮೌಲ್ಯದ ಪ್ರತೀಕ. ಮಾನವ ಸಂಬಂಧ ಹುಟ್ಟಿನಿಂದಲೇ ಶುರು, ಒಬ್ಬರನ್ನೊಬ್ಬರು ಅರಿಯುವುದು ಮುಖ್ಯ ಗುರು. ಮಾನವ ಮೌಲ್ಯದ ಪ್ರತೀಕ ಪುನೀತ್, ಮಾನವೀಯತೆ ಎಡೆಗೆ ಒಂದು ಮಿಡಿತ.
ನನ್ನ ಹೆಸರು ನೇತ್ರಾವತಿ, ನಾನು ಮೈಸೂರಿನಿಂದ. ನನ್ನ ಹವ್ಯಾಸ ಚುಟುಕು ಬರಿತೀನಿ ಮತ್ತು ಕವಿತೆಗಳನ್ನೆಲ್ಲ ಬರಿತೀನಿ. ಹಾಡು, ಪುಟ್ಟ ಮಕ್ಕಳಿಗೆ ಹಾಡು ಬರಿತೀನಿ, ಜನಪದ ಹಾಡೆಲ್ಲ, ಜನಪದ ಭಕ್ತಿಗೀತೆ, ಭಾವಗೀತೆ ಎಲ್ಲ ಹಾಡ್ತೀನಿ. ಫ್ಯಾಷನ್ ಶೋ ಎಲ್ಲ ಹೋಗ್ತೀನಿ, ಅಲ್ಲೂ ಫಸ್ಟ್ ಪ್ರೈಸ್ ಎಲ್ಲ ಬಂದಿದೆ. ಅಡುಗೆ ಕಾಂಪಿಟೇಷನ್ನಲ್ಲೂ ಫಸ್ಟ್ ಪ್ರೈಸ್ ಬಂದಿದೆ. ಚುಟುಕಿನ ಶೀರ್ಷಿಕೆ ಮಾತು ಮುತ್ತು. ಪುನೀತ್ ಇವರ ಮಾತು ಮುತ್ತು, ಸಿನಿಮಾ ರಂಗವೇ ಇವರ ಸ್ವತ್ತು. ಇವರ ಮಾತು ಮುತ್ತು, ಸಿನಿಮಾ ರಂಗವೇ ಇವರ ಸ್ವತ್ತು. ಕರಗದು ಇವರ ಸಂಪತ್ತು, ಅನಾಥಾಶ್ರಮಗಳಿಗೆ ಸೇವೆ ಮಾಡುವ ಕಾರ್ಯ ಸಖತ್ತು. ಕರಗದು ಇವರ ಸಂಪತ್ತು, ಅನಾಥಾಶ್ರಮಗಳಿಗೆ ಸೇವೆ ಮಾಡುವ ಕಾರ್ಯ ಸಖತ್ತು. ನನ್ನ ಎರಡನೆಯ ಚುಟುಕು ಅಪ್ಪು. ಸಂಗಾತಿಯ ಜೊತೆ ಕೈ ಹಿಡಿದು ಕೊನೆಯ ತನಕ ದೀಪ ಹಚ್ಚದೆ, ಸಂಗಾತಿಯ ಜೊತೆ ಕೈ ಹಿಡಿದು ಕೊನೆಯ ತನಕ ದೀಪ ಹಚ್ಚದೆ, ಜೊತೆಯಾಗಿ ಬದುಕು ದೂಡದೆ ಎಲ್ಲಿ ಮರೆಯಾದೆ ಹಪ್ಪು. ಜೊತೆಯಾಗಿ ಬದುಕು ದೂಡದೆ ಎಲ್ಲಿ ಮರೆಯಾದೆ ಹಪ್ಪು. ಮೂರನೇ ಚುಟುಕು ರಾಜಕುಮಾರ.
ಪುನೀತ್ ರಾಜಕುಮಾರ ನೀ ಕರುನಾಡಿನ ಸರದಾರ. ಪುನೀತ್ ರಾಜಕುಮಾರ ನೀ ಕರುನಾಡಿನ ಸರದಾರ, ಸಿನಿಮಾ ರಂಗದಲ್ಲಿ ಮಿಂಚು ಮೂಡಿಸಿದೆ ಹೊಸ ಹೊಸ ಥರ. ನೀ ಕರುನಾಡಿನ ಜನರಿಗೆ ಪ್ರೀತಿಯ ವರ. ಸಿನಿಮಾ ರಂಗದಲ್ಲಿ ಮಿಂಚು ಮೂಡಿಸಿದೆ ಹೊಸ ಹೊಸ ಥರ, ನೀ ಕರುನಾಡಿನ ಜನರಿಗೆ ಪ್ರೀತಿಯ ವರ. ಧನ್ಯವಾದಗಳು.
ನಮಸ್ತೆ ಮೇಡಮ್, ನನ್ನ ಹೆಸರು ಶಾಂತಕುಮಾರಿ ಅಂತ, ಮೈಸೂರು ವಿಜಯನಗರ. ನಾನು ಹೌಸ್ ವೈಫು. ನಮ್ಮ ಮನೆಯವ್ರು ಗಂಗೋತ್ರಿ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು, ರಿಟೈರ್ಡ್ ಆಯಿತು. ನಾನು ಚುಟ್ಕಗಳು, ಕವನಗಳು ಬರಿತೀನಿ, ಮತ್ತು ಸ್ಪೋರ್ಟ್ಸಲ್ಲೆಲ್ಲ ಇದ್ದೀನಿ, ಡ್ಯಾನ್ಸ್ ಮಾಡ್ತೀವಿ. ಒಂದು ಪುಸ್ತಕ ರಿಲೀಸ್ ಮಾಡಿದ್ದೀನಿ, ಕವನ, ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ಸರ್. ಪುನೀತ ಆಶ್ರಯದಾತ. ಪುನೀತ ನೀನಾದೆ ಅನಾಥ ಮಕ್ಕಳಿಗೆ ಆಶ್ರಯದಾತ. ಪುನೀತ ನೀನಾದೆ ದಿಕ್ಕಿಲ್ಲದೆ ನೋವಿನಿಂದ ಬಳಲುತ್ತಿರುವ ಮನುಷ್ಯರಿಗೆ ಆಶ್ರಯದಾತ. ಪುನೀತ ನೀನಾದೆ ಅಸಹಾಯಕ ಅಬಲೆಯರಿಗೆ ಆಶ್ರಯದಾತ. ಎರಡನೆಯ ಚುಟುಕು. ಪುನೀತ ಬೆಳಕಾಗಿ ಕಂಡೆ. ಓ ಪುನೀತ, ನೀ ಇದ್ದಾಗ ಜನರ ಜೀವಕ್ಕೆ ಜೀವವಾಗಿ ಅವರನ್ನು ಉಸಿರಿನಂತೆ ಕಾಪಾಡಿದೆ. ನೀ ಹೋದ ಮೇಲೆ ಅಂಧರ ಕಣ್ಣಿಗೆ ಬೆಳಕಾಗಿ ಕಂಡೆ. ಪುನೀತ ಆಶ್ರಯದಾತನಾದೆ. ತಂದೆ ತಾಯಿಗೆ ಪ್ರೀತಿಯ ಮಗನಾಗಿ, ಅಣ್ಣ ತಮ್ಮಂದಿರ ಪ್ರೀತಿಗೆ ಪಾತ್ರನಾಗಿ, ಮಕ್ಕಳಿಗೆ ವಾತ್ಸಲ್ಯಮಯಿಯಾಗಿ, ಅನಾಥ ಮಕ್ಕಳಿಗೆ ಆಶ್ರಯದಾತೆ. ವಂದನೆಗಳು.
ನನ್ನ ಹೆಸರು ಡಾಕ್ಟರ್ ಎಸ್ ಪುಟ್ಟಪ್ಪ ಮುಡಿಗುಂಡ. ನಮ್ಮ ತಂದೆಯ ಹೆಸರು MP Shivappa late, ತಾಯಿಯ ಹೆಸರು ಮಹಾದೇವಮ್ಮ ಲೇಟ್. ಜನ್ಮಸ್ಥಳ ಮುಡಿಗುಂಡ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ. ವಾಸಸ್ಥಳ ಮೈಸೂರು. ವೃತ್ತಿ ನಿವೃತ್ತ ಪ್ರಧಾನ ವ್ಯವಸ್ಥಾಪಕರು, ಸರ್ಕಾರಿ ರೇಷ್ಮೆ ಉದ್ಯಮ. ಪ್ರವೃತ್ತಿ ಸಾಹಿತ್ಯ, ಗೀತರಚನೆಕಾರರು ಹಾಗೂ ಆಧ್ಯಾತ್ಮ ಚಿಂತಕರು. ಹವ್ಯಾಸ ಸಾಹಿತ್ಯ, ಸಂಗೀತ, ನಾಟಕ, ಉಪನ್ಯಾಸ. ಪ್ರಕಟಿತ ಕೃತಿಗಳು ನುಡಿಮುತ್ತುಗಳು, ಭಕ್ತಿ ಗೀತಾಂಜಲಿ, ಷಡಭಿದಾನ, ಬಸವ ಭಕ್ತಿ ಶೃಂಗ, ಭಕ್ತಿಸುಧಾ, ಅನುಭವ ಮಂಟಪದ ಷಡ್ಜ್ಯೋತಿಗಳು, ಅಂಕನಾಥನ ಸಂತೆ ಮುಕ್ತಕ, ಜೇನುಗೂಡು 101 ಕವಿತೆಗಳು ಮತ್ತು ಮಾದೇಶ್ವರ ಗೀತಾಮೃತ. ರಚನೆಯ ಹಂತದಲ್ಲಿರುವ ಒಂದು ಕೃತಿ ಮಾದೇಶ್ವರ ಜೀವನ ಚರಿತ್ರೆ ಮುಕ್ತಕ ಮಹಾಕಾವ್ಯ. ಪ್ರಶಸ್ತಿ ಮತ್ತು ಸನ್ಮಾನಗಳು ಕಾವ್ಯಶ್ರೀ, ವಿಶ್ವಮಾನ್ಯ ಕನ್ನಡಿಗ, ಸಾಹಿತ್ಯ ಸಿಂಧು, ಕನ್ನಡ ಸಿರಿ, ಕುಮಾರ ನಿಜಗುಣ ಸೇವಾ ಪ್ರಶಸ್ತಿ, 25ಕ್ಕೂ ಹೆಚ್ಚು ಸನ್ಮಾನ ಹಾಗೂ ಗೌರವಗಳು. 2007ರಲ್ಲಿ ಮೈಸೂರಿನಲ್ಲಿ ನಡೆದ 83ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯಲ್ಲಿ ಚಾಮರಾಜನಗರ ಜಿಲ್ಲೆಯಿಂದ ಆಯ್ಕೆಯಾಗಿ ಭಾಗವಹಿಸಿರುತ್ತೇನೆ. 2020ರಲ್ಲಿ ಮಂಡ್ಯದಲ್ಲಿ ನಡೆದ ಕಸ್ತೂರಿ ಸಿರಿಗನ್ನಡ ವೇದಿಕೆಯ ಕಾರ್ಯಕ್ರಮದ ಸರ್ವಾಧ್ಯಕ್ಷನಾಗಿ ಭಾಗವಹಿಸಿದ್ದೇನೆ. ಸಮಾಜ ಸೇವೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷನಾಗಿ, ಕಾರ್ಯದರ್ಶಿಯಾಗಿ, ನಿರ್ದೇಶಕನಾಗಿ, ಪದಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತೇನೆ. ಶೀರ್ಷಿಕೆ ಸಾರ್ಥಕ ಬದುಕು.
ಅಪ್ಪು ನಿನ್ನಯ ನಗುವ ಮೊಗವು ನೂರು ಕಥೆಯ ಹೇಳಿದೆ. ಬಾಲನಟನಾಗಿ ಚಿತ್ರರಸಿಕರ ಮನವ ಗೆದ್ದು ಬೀಗಿದೆ. ಬಾಲನಟನೆಗೆ ರಾಷ್ಟ್ರ ಪ್ರಶಸ್ತಿಯ ಗರಿಯ ಪಡೆದೆ. ಕರುನಾಡ ಜನರಿಗೆ ಬೆಟ್ಟದ ಹೂ ತಂದು ನೀಡಿದೆ. ನಟನೆ ಜೊತೆಗೆ ಸಮಾಜ ಸೇವೆ ಕಾರ್ಯವೆಸಗಿದೆ. ಅನಾಥ ಮಕ್ಕಳು ವೃದ್ಧರೆಲ್ಲರ ಬಾಳ ನೀನು ಬೆಳಗಿದೆ. ಹಾಡಿ ಬಂದ ಹಣವನ್ನೆಲ್ಲ ಸಮಾಜ ಸೇವೆಗೆ ನೀಡಿದೆ. ನಿನ್ನ ನಡೆ ನುಡಿ ಆದರ್ಶ ಗುಣಗಳು ರಾಜ್ಯರ ನೆನಪು ತಂದಿದೆ. ಕುಬೇರನಂತೆ ಗಳಿಸಿದೆ, ಕರ್ಣನಂತೆ ದಾನ ಮಾಡಿದೆ. ಮಾಡಿದೆನೆಂಬುದು ಮರೆತು ಬಸವತತ್ವಕ್ಕೆ ಬದ್ಧನಾದೆ. ನೇತ್ರದಾನ ಮಾಡಿ ನೀನು ಸಾವಿನಲ್ಲೂ ಸಾರ್ಥಕ್ಯ ಮೆರೆದೆ. ಪುನೀತನಾಗಿ ಬಾಳಿದೆ, ಬಾನಂಗಳದಿ ಧ್ರುವತಾರೆಯಾದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ನಮಸ್ತೆ, ನಾನು ಡಾಕ್ಟರ್ KL Mahadevappa ಅಂತ ಬಯೋಕೆಮಿಸ್ಟ್ರಿ ಪ್ರೊಫೆಸರ್ ಆಗಿದ್ದೆ. ಮೆಡಿಕಲ್ ಕಾಲೇಜಲ್ಲಿ, MMCಯಲ್ಲಿ, BMCಯಲ್ಲಿ, ಕಿಮ್ಸಲ್ಲಿ ರಿಟೈರ್ ಆಗಿ ಈಗ ನಿವೃತ್ತ ಜೀವನದಲ್ಲಿದ್ದೀನಿ. ತ್ರಿಮೂರ್ತಿ ರೂಪ. ನಮ್ಮೂರ ಬೆಟ್ಟದಲ್ಲಿ ಅರಳಿತೊಂದು ಹೂ, ಬೆಟ್ಟದ ಹೂ. ಹರಡಿತದರ ಅದ್ಭುತ ಘಮಘಮ ಈ ನಾಡಿನಲ್ಲೆಲ್ಲ. ಕಾಮಧೇನು ಕಲ್ಪವೃಕ್ಷವಾಗಿ ವರವ ನೀಡುತ್ತಿತ್ತು ಈ ಪವಿತ್ರ ಪುಷ್ಪ. ವಿಧಿಲೀಲೆ ಭೂಮಿಗೆ ಬಂದ ಭಗವಂತನೆನಿಸಿದರೂ ನಕ್ಷತ್ರವಾಗಿ ಬಿಟ್ಟಿತು. ಎರಡನೇದು ದಾನಶೂರ ಕರ್ಣ, ದಯಾಮಯ ಕೃಷ್ಣ, ನಿಜದ ನಿಸ್ವಾರ್ಥಿ ಆಂಜನೇಯ, ಈ ಎಲ್ಲವೂ ಅನಿಸಿದ್ದ ತ್ರಿಮೂರ್ತಿ ರೂಪ ನಮ್ಮ ಯುವರಾಜ. ಮೂರನೇದು ನಮ್ಮಣ್ಣ ರಾಜಕುಮಾರ ರಾಜಾದಿ ರಾಜನಾಗಿದ್ದ. ನಮ್ಮ ಯುವರಾಜ ಪುನೀತ ಅಪ್ರತಿಮನಾಗಿದ್ದ. ಅಂದು ನಮ್ಮ ರಾಜನ ಅಪಹರಣ, ನಾಡಿಗೆಲ್ಲ ದುಃಖ ದುಮ್ಮಾನ. ಇಂದು ನಮ್ಮ ಯುವರಾಜನ ವಿದಾಯ, ನಾಡಿಗೆಲ್ಲ ಶೋಕಸಾಗರ.
ಮೇಡಮ್, ನನ್ನ ಹೆಸರು ಮಹಾದೇವ್ ಅಂತ. ಮೇಡಮ್, ನಾನು ಇದು ವೃತ್ತಿಯಿಂದ ನಾನು ಚಿತ್ರಕಲಾವಿದ ಸರ್. ಜೊತೆಗೆ ಇದನ್ನು ಚುಟುಕು ಇದು ಬರೆಯೋದನ್ನು ಹವ್ಯಾಸ ಇಟ್ಕೊಂಡಿದ್ದೀನಿ. ನನ್ನ ಚುಟುಕುಗಳು. ಶೀರ್ಷಿಕೆ ಹೆಸರು ಕರಾಳ ದಿನ. ಅಂದು ಶುಕ್ರವಾರ ಕರಾಳ ದಿನ, ಪುನೀತ್ ರಾಜ್ಕುಮಾರರ ಹೃದಯ ಸ್ತಂಭನ, ಊರು ಕೇರಿ ಗಡಿ ಮೀರಿದ ಆಕ್ರಂದನ, ಇದುವೇ ಕ್ರೂರಿ ವಿಧಿಯ ವಿಧಾನ. ಶೀರ್ಷಿಕೆ ನಮನ. ಆದರ್ಶವಾಯಿತು ಪುನೀತರ ಜೀವನ, ಮರೆಯಾಯಿತು ಮುತ್ತುರತ್ನ, ನಮ್ಮ ನಿಮ್ಮೆಲ್ಲರ ಯಜಮಾನ, ಇದುವೇ ನಿಮಗೆ ಚಿರನಮನ. ಶೀರ್ಷಿಕೆ ಶಕ್ತಿಧಾಮ.
ಅಬಲೆಯರ ಪ್ರೀತಿ ಆಸರೆಯ ದಾತ, ರಾಜ್ಕುಮಾರರ ಸಂಜಾತ, ಮಿಂಚಿ ಮರೆಯಾದ ಪುನೀತ, ಚಿರಸ್ಮರಣೆಯಾಗಲೇ ನಿನ್ನ ಅಂಕಿತ.
ನನ್ನ ಹೆಸರು ಹಾಲ್ಯ ಸೀನಚಂದ್ರ. ನನ್ನ ವೃತ್ತಿ ನಲ್ಲಿ ಕೆಲಸ. ನಾನು ಚುಟುಕು ಬರೆಯುವುದು, ನಾಟಕಗಳಲ್ಲಿ ಅಭಿನಯಿಸುವುದು, ಪತ್ರಿಕೆ ಓದು ಇತ್ತಿತರ ನನ್ನ ಹವ್ಯಾಸಗಳು. ನನ್ನ ಮೊದಲನೇ ಚುಟುಕು ಅಜರಾಮರ. ಡಾಕ್ಟರ್ ರಾಜ್ ಪಾರ್ವತಮ್ಮನವರ ಪ್ರೀತಿಯ ಸುಕುಮಾರ, ರಾಘಣ್ಣ ಶಿವಣ್ಣ ಲಕ್ಷ್ಮಕ್ಕ ಪೂರ್ಣಿಮರ ಪ್ರೀತಿಯ ಸಹೋದರ. ಮುಂದೆ ಅವನಾದನು ಕನ್ನಡ ಚಿತ್ರರಂಗಕ್ಕೆ ರಾಜಕುಮಾರ. ಆ ಭೂಮಿ ಇರುವವರೆಗೆ ಅವನ ಹೆಸರು ಅಜರಾಮರ. ನನ್ನ ಎರಡನೇ ಚುಟುಕು ಭಗವಂತ. ಬಾಲನಟನಾಗಿ ಬಂದ ಭಾಗ್ಯವಂತ, ಚಿಕ್ಕ ವಯಸ್ಸಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದ ಪರಮಾತ್ಮ. ಬಲಗೈಯಿಂದ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದೆಂದು ತೋರಿಸಲು ಭೂಮಿಗೆ ಬಂದ ಭಗವಂತ. ನನ್ನ ಮೂರನೇ ಚುಟುಕು ನಟಶೇಖರ. ಗಾಯನಕ್ಕೂ ಸೈ, ನಟನೆಗೂ ಸೈ, ನಿರ್ಮಾಣಕ್ಕೂ ಸೈ ಎಂದ ವೀರ ಕನ್ನಡಿಗ. ಅಪ್ಪನಂತೆ ನೇತ್ರದಾನ ಮಾಡಿದ ಮಹಾಮೌರ್ಯ. ನಾಟ್ಯಕ್ಕೆ ನಿಂತರೆ ನಟರಾಜನಂತೆ ನರ್ತಿಸುತ್ತಿದ್ದ ನಟಶೇಖರ. ನಯ ವಿನಯತೆಗೆ ಮತ್ತೊಂದು ಹೆಸರಾದ ಯುವರತ್ನ. ನಮಸ್ಕಾರ.
ನನ್ನ ಹೆಸರು ಚೆನ್ನಮ್ಮ ಅಂತ. ನಾನು JP ನಗರದಿಂದ ಬಂದಿರೋದು, ಮೈಸೂರು. ನನ್ನ ಹವ್ಯಾಸಗಳು ಕತೆ ಬರೆಯೋದು, ಹಾಡು, ಕವನಗಳು, ಚುಟುಕುಗಳು, ಭಾವಗೀತೆ. ಮತ್ತು ನನ್ನ ಹವ್ಯಾಸ ಟೈಲರಿಂಗು. ಬಡ ಮಕ್ಕಳಿಗೆಲ್ಲ ಹೇಳ್ಕೊಡ್ತೀನಿ ನಾನು ಟೈಲರಿಂಗು. ನನ್ನ ಚುಟುಕುಗಳು: ಮೋಡದ ಮರೆಯಲ್ಲಿ ಬೆಟ್ಟದ ಹೂವಾದೆ, ಅಪ್ಪು ಅಪ್ಪು ಎನ್ನಲೆ ಅಪ್ಪುವಿನ ಆಗಮನ, ಅಪ್ಪು ಪುಟ್ಟ ಬಾಲಕನಾಗಿ ದರ್ಶನ, ಅಪ್ಪು ಎಲ್ಲ ನಿನ್ನ ಶಕ್ತಿ ಪ್ರದರ್ಶನ, ಅಪ್ಪು ಅಪ್ಪುವಿನ ಗಾನ ಭಜಾನನ. ಮೋಡದ ಮರೆಯಲ್ಲಿ ಬೆಟ್ಟದ ಹೂವಾದೆ, ಗಗನದಲ್ಲಿ ಮಿನುಗು ತಾರೆಯಾದೆ, ನಿನ್ನ ಸಾಧನೆಗೆ ನೀನೇ ಸಾಟಿಯಾದೆ, ಎಲ್ಲಿ ಹುಡುಕಲಿ ಮಿಂಚು ಉಳುವಾದೆ. ಏ ನಿನ್ನ ಜನ್ಮ ರಹಸ್ಯ ಪುಳಕಿತ, ಕೋಟಿ ಕೋಟಿ ಮಿಲನಗಳ ಸಮಾನಾಂಕಿತ, ಅಕ್ಷರಗಳೇ ಸಾಲದು ಬಿರುದು ಕೊಡಲು ನಾಮಾಂಕಿತ, ನೀ ಬಂದೆ ಉಸಿರಾಗಿ ನೀ ಹೆಸರುಳಿಸಿ ಕಾಲಕ್ಕೆತ್ತೆ. ಧನ್ಯವಾದಗಳು.
ನನ್ನ ಹೆಸರು ಪ್ರೇಮ್ ಕುಮಾರಿ KP. ನಾನು ಸಾಹಿತಿ ಮತ್ತು ಗಾಯಕಿ ಕೂಡ. ನಾನು 13 ವರ್ಷ ಪ್ರಥಮ ಸಂಸ್ಥೆಯಲ್ಲಿ ಟೀಚರ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದೀನಿ. ಈಗ ನಾನು ನಿರಂತರವಾಗಿ ಗಾಯನದಲ್ಲಿ ಮತ್ತು ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಶೀರ್ಷಿಕೆ ಮಿನುಗುತ್ತಿರುವ ನಕ್ಷತ್ರ. ತಾಯಿ ಗರ್ಭದಲ್ಲೇ ವರವ ಪಡೆದು ತಂದೆ ತಾಯಿಗೆ ತಕ್ಕ ಮಗನಾಗಿ ನಿಮ್ಮ ಪ್ರತಿಭೆ ಮತ್ತು ವ್ಯಕ್ತಿತ್ವದಲ್ಲಿ ಜನರ ಮನದಿ ನೆಲೆಸಿರುವಿರಿ.
ನೊಂದವರ ಮತ್ತು ಅನಾಥ ಮಕ್ಕಳ ಪಾಲಿಗೆ ನೀವು ದೇವರಂತಿರುವಿರಿ. ನೀವು ಮರೆಯಾದರೂ ನೀವು ಕೊಟ್ಟ ಕೊಡುಗೆಗಳು ಶ್ರೀಮಂತವಾಗಿವೆ. ಬದುಕಿನ ಮೌಲ್ಯಗಳೇ ನಮ್ಮ ಕಾಯಕವೆಂದು ಜಗತ್ತಿಗೆ ಸಾರಿದಿರಿ. ಬಡವರ ಕಣ್ಣೀರನ್ನು ಅಳಿಸಿ ಅವರ ನಗುವಿಗೆ ಕಾರಣರಾಗಿರುವಿರಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು MP Neelambika Devi Nagaraj ಅಂತ ಹೇಳಿ. ನಾನು BA ಓದಿದ್ದೀನಿ. ನನಗೆ ಚುಟುಕು ಬಗ್ಗೆ ಒಂದು ಸ್ವಲ್ಪ ಆಸಕ್ತಿ ಇತ್ತೀಚೆಗೆ ಆಗಿದೆ. ಅಪ್ಪು ಅವರ ಬಗ್ಗೆ ಒಂದು ಬರೆಯೋದಕ್ಕೆ ನನಗೆ ತಿಳಿಸಿದಾಗ ನಾನು ಆಸಕ್ತಿಯಿಂದ ಬರೆದಿದ್ದೇನೆ. ನಾವಿರೋದು ಇಲ್ಲಿ ಮೈಸೂರು ಬೋಗಾದಿನಲ್ಲಿ. ಮೊದಲನೇದು ಸಾಧನೆ ಅಂತ ಬರೆದಿದ್ದೀನಿ. ಪುನೀತ, ನೀ ಅಪ್ಪು ಆಗಿ ನೀ ಆಕಾಶದೆತ್ತರ ಬೆಳೆದೆ, ಪವರ್ ಹುಡುಗ ನೀ, PRK ಸ್ಥಾಪಿಸಿ ಯುವರತ್ನನಾದೆ. ಶೀರ್ಷಿಕೆ ಅಮರ. ಅಪ್ಪನಂತೆ ಸಿದ್ಧ ಪುರುಷನಾದೆ, ಅಮ್ಮನಂತೆ ಛಲವಾದಿಯಾದೆ, ತಾತನಂತೆ ಯಶಸ್ವಿಯಾದೆ, ಸೂರ್ಯ ಚಂದ್ರರಷ್ಟೇ ಅಮರ ಅಮರ. ಮತ್ತೊಂದು ಶೀರ್ಷಿಕೆ ಬಂಧುತ್ವ. ಹೆತ್ತವರಿಗೆ ಸ್ವಾತಿ ಮುತ್ತಾಗಿ, ಹೊಡ ಹುಟ್ಟಿದವರಿಗೆ ರತ್ನವಾಗಿ, ಹೆಂಡತಿ ಮಕ್ಕಳಿಗೆ ಬಂಗಾರವಾಗಿ, ಸ್ನೇಹಿತರಿಗೆ ಸ್ನೇಹ ಬಂಧುವಾದೆ. ನಮಸ್ಕಾರ.
ನಾನು Doctor B Nirmala, associate professor, Maharani science college. ಅಧ್ಯಾಪನ ಜೊತೆಲಿ ಸಮಾಜ ಸೇವಕಿಯಾಗಿ, ಕ್ರಿಕೆಟರ್ ಆಗಿ, ಅಂತಾರಾಷ್ಟ್ರೀಯ ಕವಯಿತ್ರಿಯಾಗಿ ಈಗ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮೂರು ಹುಡುಗ ಪುನೀತ್ ರಾಜ್ಕುಮಾರ್. ಕವನದ ಚುಟುಕು ಶೀರ್ಷಕ ಕರ್ನಾಟಕ ರತ್ನ ಪುರಸ್ಕೃತ. ಪುನೀತ ರಾಜ್ಕುಮಾರ ಕರ್ನಾಟಕ ರಾಜ್ಯದ ಅಮೂಲ್ಯ ರತ್ನ. ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ಅವರ ಕಿರಿಯ ಸುಪುತ್ರ. ಬಾಲ್ಯದಿಂದಲೇ ಪಡೆದ ಅಭಿನಯದಲ್ಲಿ ಅಪಾರ ಪಾಂಡಿತ್ಯ, ನೃತ್ಯ, ಸ್ಟಂಟ, ಗಾಯನದಲ್ಲಿ ತೋರಿದ ತಮ್ಮ ಪ್ರಭುತ್ವ. ಧ್ರುವತಾರೆ ಆಗಿ ಪುನೀತ ಸಿನಿಮಾ ಜಗತ್ತದಲ್ಲಿ ಮಿಂಚಿದ. ನಗುಮುಖ, ವಾಕ್ಚಾತುರ್ಯ, ಬಹುಮುಖಿ ವ್ಯಕ್ತಿತ್ವ. 46 ವರ್ಷದ ಜೀವನದಲ್ಲಿ ಮಾಡಿದ್ದು ಅನೇಕ ಸತ್ಕರ್ಮ. ತಂದೆಗೆ ತಕ್ಕ ಮಗ ಪುನೀತ ನಡೆಸಿದ ಸಾರ್ಥಕ ಜೀವನ. ಗೋಶಾಲೆ, ಅನಾಥಾಶ್ರಮ, ವೃದ್ಧಾಶ್ರಮ, ಪಾಠಶಾಲೆಗೆ ನೀಡಿದ ಸಹಾಯ, ನೇತ್ರದಾನ ಮಾಡಿ ನಾಲ್ವರಿಗೆ ಬೆಳಕನ್ನು ನೀಡಿದ. ಜೀವನದಲ್ಲಿ ಹಣದ ಬದಲು ಜನರ ಪ್ರೀತಿ ಮುಖ್ಯ ಅಂತ ತೋರಿದು ಪುನೀತ. ಕರ್ನಾಟಕ ರಾಜ್ಯ ಸರ್ಕಾರ ನೀಡಿದ ಇವರಿಗೆ ಕರ್ನಾಟಕ ರತ್ನ ಪುರಸ್ಕಾರ. ಕರ್ನಾಟಕ ರಾಜ್ಯ ನೀಡಿದ ಇವರಿಗೆ ಕರ್ನಾಟಕ ರತ್ನ ಪುರಸ್ಕಾರ. ಧನ್ಯವಾದಗಳು.
ಮೇಡಮ್, ನಾನು ಮೈಸೂರು ಜಯನಗರದಿಂದ ಬಂದಿದ್ದೇನೆ. ನನ್ನ ಹೆಸರು MP Gauri. ನನ್ನ ಹವ್ಯಾಸ ಹಾಡುವುದು, ಬರೆಯುವುದು ಹಾಗೂ ದಿನಪತ್ರಿಕೆ ಓದುವುದು. ಚುಟುಕು ಓದ್ತೀನಿ. ಅಪ್ರತಿಮ ನಟ, ಕಿಚ್ಚೆಂದರೆ ತಿಳಿಯದ ಹರಿಯದ ಕರುಣಾಮಯಿ ಅಪ್ರತಿಮ ನಟ ನೀನು. ಎಳ್ಳು ಬೆಲ್ಲದಂತೆ ಹಾಲು ಜೇನಿನಂತೆ ಪ್ರೀತಿ ವಿಶ್ವಾಸ ಹಂಚಿದೆ ಅಭಿಮಾನಿ ಬಳಗಕ್ಕೆ.
ಎರಡನೇ ಚುಟುಕು ಮಾಲೆ. ಬಡವರ ಪಾಲಿಗೆ ಬೆಟ್ಟದ ಹೂವಾಗಿ ಶಿವನ ಜಡೆಯ ಮಾಲೆಯಾದೆ. ಅಭಿಮಾನಿಗಳ ದೇವರುಗಳ ಕನಸು ನನಸು ಮಾಡಿದ ಧೀಮಂತ ನಟ ನಮ್ಮ ಪುನೀತ. ಮೂರನೇ ಚುಟುಕು ಹೊಂಬಿಸಿಲು. ಬರಡಾದ ಜೀವನದ ಹಸನು ಮಾಡಿದ ಹದಿಹರೆಯದ ಮಿತ್ರ, ನೊಂದವರಿಗೆ ಕರಾಳ ರಾತ್ರಿಯಲ್ಲಿ ಹೊಂಬಿಸಿಲು ಮೂಡಿಸಿದ ಆಪ್ತ ನಮ್ಮ ಪುನೀತ.
ನಮಸ್ಕಾರ, ನನ್ನ ಹೆಸರು ರಜನಿ BM. ನನ್ನ ಕಾವ್ಯನಾಮ ಭಾಮರ. ನನ್ನ ವಿದ್ಯಾರ್ಹತೆ BE in biotechnology. ನನ್ನ ವೃತ್ತಿ ಗ್ರಾಫಿಕ್ ಡಿಸೈನರ್. ನನ್ನ ಹವ್ಯಾಸ ಬಂದು ಕತೆ ಕವನ ಬರೆಯುವುದು, ನೃತ್ಯ ಮಾಡುವುದು, ಹಾಡು ಹೇಳುವುದು ಮತ್ತು ಟ್ರಾವೆಲಿಂಗ್ ಅಷ್ಟೆ. ನನ್ನ ಕವಿತೆಯ ಶೀರ್ಷಿಕೆ ಅಭಿಮಾನಿಯ ಅಪ್ಪು. ನಗುವಿನ ಒಡೆಯ, ಬೆಟ್ಟದ ಹೂವಾಗಿ ಅರಳಿ ನೀನಾದೆ ಜನಪ್ರಿಯ, ವರ್ಣಿಸಲು ಪದಗಳು ಸಾಲದು ನಿನ್ನ ಅಭಿನಯ. ಮಗುವಿನಂಥ ಮನಸ್ಸು, ನೋಡುತ್ತಿರೆ ಆ ನಿನ್ನ ಕಂಗಳ ತೇಜಸ್ಸು, ಕಾರಂಜಿಯ ಚಿಲುಮೆಯಂತೆ ಚಿಮ್ಮುವುದು ಕನ್ನಡಿಗರ ಹುಮ್ಮಸ್ಸು. ಕಣ್ಮುಚ್ಚಿ ನಿನ್ನ ನೆನೆದಾಗ ಕಣ್ಮುಂದೆ ಮೂಡುವುದು ನಿನ್ನ ಚಿತ್ತಾರ, ಅಭಿಮಾನಿಗಳ ಹೃದಯದಲ್ಲಿ ಎಂದೆಂದಿಗೂ ನೀ ಅಜರಾಮರ.
shreegari ಚುಟುಕುಗರಿ ಕಾರ್ಯಕ್ರಮಕ್ಕೆ ಎಲ್ಲ ಚುಟುಕು ಕವಿಗಳು ಆಗಮಿಸಿ ಎಲ್ಲರೂ ಚುಟುಕು ವಾಚನವನ್ನು ಮಾಡಿದ್ದಾರೆ. ಅದು ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಬರೆದಿರುವ ಚುಟುಕುಗಳನ್ನು ವಾಚನ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ, ನನ್ನ ಹೆಸರು ಚುಟುಕು ಸಿರಿ ಡಾಕ್ಟರ್ ರತ್ನ ಹಾಲಪ್ಪಗೌಡ. shreegari ಚಾನೆಲ್ನನ್ನು ಎಲ್ಲರೂ ನೋಡಿ ಮತ್ತು ಸಹಕರಿಸಿ ಮುಂದಿನ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಎಂದು ಕೇಳುತ್ತಾ ನಾನು ಎಲ್ಲರಿಗೂ ನಮಸ್ಕಾರವನ್ನು ಹೇಳುತ್ತೇನೆ.
shreegari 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 shreegari.
shreegari ಚುಟುಕುಗರಿ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 shreegari. shreegari ನಿಮ್ಮ ಮನದಾಳದ ಗರಿ.